ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಕಟ್ಟಿಂಗೇಶ್ವರ ಮಠದ ಪೂಜ್ಯರು ಶ್ರೀ ಪ್ರಭುದೇವ್ ಗುರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮತ್ತೆ ಶಿವರಾಮ್ ರಾಠೋಡ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ರಜಾಕ್ ಪಟೇಲ್ ಅವರು, ಮಲ್ಲಿಕಾರ್ಜುನ್ ಪಾಳ್ಯದವರು, ನಮ್ಮ ರೆಡ್ಡಿ ಸಾಹೇಬರು, ಮಲ್ಲಿಕಾರ್ಜುನ್ ಅವರು, ನಮ್ಮ ರವಿ ಅವರು, ಇನ್ನೂ ಸಾಕಷ್ಟು ಜನ, ಹೆಸರು ತೊಗೊಳಕ್ ಆಗೋದಿಲ್ಲ. ಮತ್ತೆ ಯಾರು ನನ್ನ ಹೆಸರು ತೊಗೊಳ್ಳಿಲ್ಲ ಅಂತ ಯಾರು ಅನ್ಯತಾ ಭಾವಿಸೋದ ಅವಶ್ಯಕತೆ ಇಲ್ಲ. ನಾವು ನಮ್ಮ ಮಲ್ಲಿಕಾರ್ಜುನ್ ಮಾಳಿಗೆ ಸರ್ ಅವರು ಬಹಳ ದಿವಸ ಹಿಡಿದು ತಾಯಿ ಮಾತನ್ನ ಹೇಳ್ತಾ ಇದ್ದೆ ಅವರಿಗೆ. ಈ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅನೇಕ ನಮ್ಮ ಹಿಂದ ಸುಮಾರು ಒಂದು 25-30 ವರ್ಷದಿಂದ, 50 ವರ್ಷದಿಂದ ಆಗಿ ಹೋದಂತ OBC ಸಲುವಾಗಿ ಕೆಲಸ ಮಾಡುವಂಥವ್ರು ಇರ್ಬೋದು, ಶೆಡ್ಯೂಲ್ ಕಾಸ್ಟ್ದವ್ರು ಇರ್ಬೋದು, ಯಾರೇ ಇರಲಿ, ಅವರು ಜನಮಾನಸದಲ್ಲಿ ಕೆಲಸ ಮಾಡಿದ್ದಾರೆ. ಸುಮಾರು ಜನರಿಗೆ ಅವರಿಂದ ಸಹಾಯ ಆಗಿದೆ. ಅವ್ರ ಅಧಿಕಾರದಾಗ ಇದ್ರೂ ಮಾಡಿದಾರ, ಇಲ್ಲಾದ್ರೂ ಕೂಡ ಮಾಡಿದಾರ. ಅವ್ರ ಹೆಸರು ಅಜರಾಮರಾಗಿ ಇರಬೇಕು ಅಂತ ನಾ ಅವ್ರಿಗೆ ಹೇಳ್ತಾ ಇದ್ದೆ, ಬಹಳ ಸಲ ಹೇಳ್ತಾ ಇದ್ದೆ. ಸರ್, ಏನ್ ಮಾಡ್ಬೇಕು ಅಂತ ಕೇಳ್ತಿರ ಅವರು. ನಾವು ನಮ್ಮ ಮನೆಗೆ ಕೂಡ, ನನ್ನ ಸ್ವಂತ ನನ್ನ ಮನೆ ಕೂಡ, ನಾನು ನಮ್ಮ ತಂದೆ ತಾಯಿದು, ನಮ್ಮ ತಂದೆ ತೀರ್ಕೊಂಡ್ರೆ ಅದು ಪುಣ್ಯತಿಥಿಯನ್ನ ಇಂಥ ಅನೇಕ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ದ ಫೋಟೋ ಇಡ್ತೀವಿ. ಫೋಟೋ ಇಟ್ಟು ಆ ವಿಚಾರಧಾರೆಗಳನ್ನ ಪ್ರಸಾರ ಪರಿಚಯ ಮಾಡ್ತಕ್ಕಂಥ ಸಣ್ಣ ವಿಚಾರ ಸಂಕಿರಣ ಮಾಡ್ತೀವಿ. ಮತ್ತೆ ನಮ್ಮ ತಾಯಿದು ಪುಣ್ಯತಿಥಿ ಕೂಡ ಹೀಗೆ ಮಾಡ್ತೀವಿ ನಾವು. ಅದಕ್ಕೆ ನಾ ಹೇಳ್ದ, ಎಸ್ ಎನ್ ವೈದ್ಯರಾಜ್ ಅವರು, ಬಹುಶಃ ನಂದು ಅವ್ರದ್ದು ಕೊನೆ ಒಂದೇ ಸಲ, ಅದೇ ಫಸ್ಟ್, ಅದೇ ಲಾಸ್ಟ್. ನಾನು 1972, 73ರಲ್ಲಿ ನಾನು PG ಓದ್ತಾ ಇದ್ದೆ. ನಾನು ಸಣ್ಣ ಇದ್ದ, ಸಣ್ಣ ಹುಡುಗಿದ್ದ. ಅವಾಗ ಕೊರವಿಯಲ್ಲಿ ಈ ಉಣ್ಣೆ ನೂಲುವರ ಮತ್ತು ನೇಯುವರ ಸಹಕಾರ ಸಂಘ ಮಾಡಿದ್ರು ಕೊರವಿಯಲ್ಲಿ. ಆ ಸಹಕಾರ ಸಂಘ ಮಾಡಿದಾಗ ನಾನು ಯಾಕೋ ಅಚಾನಕ್ ಆಗಿ ಊರಿಗೆ ಬಂದಿದ್ದೆ ಅವತ್ತು. ಊರಿಗೆ ಬಂದಾಗ, ಇಲ್ಲ, ಇದು ಈ ಧನಗಾರ ಸಮಾಜದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರ, ಅಲ್ಲಿ ಸಾಕಷ್ಟು ಜನ ಬಂದಾರ ಅಂತ ನಾನು ನಮ್ಮ ಹನುಮಂತರಾವ್ ಪೂಜಾರಿ ಅವರು, ಅವ್ರು ಕರ್ಕೊಂಡು ಹೋದ್ರು ನನಗೆ. ಕರ್ಕೊಂಡು ಹೋಗಿ ಅಲ್ಲಿ ಎಸ್ ಎನ್ ವೈದ್ಯರಾಜ್ ಅವರು ಇದ್ರು, ಆ ವೇದಿಕೆ ಮೇಲೆ ಇದ್ರು ಅವ್ರು. ಅವ್ರಿಗಿನ್ನ ಪರಿಚಯ ಇರಲಿಲ್ಲ. ನಮ್ಮ ಹಣಮ್ ಪೂಜಾರಿ ಪರಿಚಯ ಮಾಡಿದ್ರು, ಸರ್, ಇವರು ನಮ್ಮ PG ಓದ್ತಾರೆ, MA ಓದ್ತಾರೆ, ನಮ್ಮ ಹುಡುಗನೇ ಅದ ಅಂತ ಪರಿಚಯ ಮಾಡಿದಾಗ ಅವ್ರ ಪಾಪ ನನಗೆ ಬಗಲ ಕೂಡಿಸ್ರು ಅವರು. ಬಗಲ ಕೂಡಿಸ್ರು ಹೇಳಿದ್ರು, ಮಗ ನೀನು ಈಗ MA ಓದ್ಲತ್ತಿದಿ, ಪರವಾಗಿಲ್ಲ, ಮುಂದ ಸಮಾಜ ಸೇವೆ ಮಾಡ್ಬೇಕು ನೀನು ಕೂಡ, ಬಡವರು ಸೇವಾ ಮಾಡಬೇಕು ಅಂತ ಹೇಳಿ ನನಗೆ ಬಹಳ ಇನ್ಸ್ಪೈರ್ ಆದ್ರು ಅವ್ರು. ಇನ್ಸ್ಪೈರ್ ಆದ್ಮೇಲೆ ನಾನು ಅವರು ಬಹಳ ಹೊತ್ತು ಮಾತಾಡ್ದೆವು. ನಾನು ಇಂಥದ್ದೆಲ್ಲ ಕೆಲಸ ಮಾಡೀನಿ, ನೀನು ಇಂಥ ಕೆಲಸ ಮಾಡಬೇಕು, ನೀನು ಬಹಳ ಭವಿಷ್ಯದ ಅಂತ ಅವಾಗ ಹೇಳ್ದ, ಯಾವಾಗ ಹೇಳುವಂತ ಮಾತಿದು. ಆದ್ರೆ ಇಂತಹ ಒಂದು ಸುಮಾರು ನೂರಾರು ಜನರಿಗೆ ಜನ ಉಪಯೋಗಿ ಆಗುವಂತಹ ಕೆಲಸ ಮಾಡಿದಂಥವ್ರು ಎಸ್ ಎನ್ ವೈದ್ಯರಾಜ್ ಅವರು. ಅವಾಗ ಅವ್ರದ್ದು ಪರಿಚಯ ಅವಾಗ ಈಗಾಗಲೇ ನಾನು ಹೆಸರು ಕೇಳಿದ್ದೆ ಅಷ್ಟೇ, ಅದ್ರ ಮುಖ ನೋಡಿರ್ಲಿಲ್ಲ. ಆದ್ರೆ ಅವಾಗ ಮುಖ ಪರಿಚಯ ಆಯ್ತು. ಆದ್ಮೇಲೆ ನನ್ಗೆ ಆಮೇಲೆ ಹೇಳಿದ್ರು ಬಹಳ ಜನ, "ಏ, ಅವರು ಬಹಳ ದೊಡ್ಡ ಹೋರಾಟಗಾರರವರು, ಬಹಳ ದೊಡ್ಡ ಲೀಡರ್ ಅದಾರ ಅವರು, ನಿನಗೆ ಈಗ ಪರಿಚಯ ಆಗಿರೋದು" ಅಂತಂದ್ರು. ನನಗೆ ಯಾಕಂದ್ರೆ ಪರಿಚಯ ಇಲ್ಲ, ನಾನು ಓದೋ ಮನುಷ್ಯ. ನಮ್ಮ ಮಲ್ಲಿಕಾರ್ಜುನ ಪಾಳ್ಯದವ್ರು, ನಾವು ಇಲ್ಲೇ ಓದೋರು, ಇದೇ ಕಾಲೇಜಿಗೆ ಓದೋರು. ನಾ 83ದೇ ಬಂದಿನಿ ಸುಲೇಪೇಟೆಗೆ. ಹಾಗಾಗಿ ಅವ್ರದ್ದು ನಮ್ಮದು ಪರಿಚಯ ಆಯಿತು. ಆದ್ಮೇಲೆ ನಾನು ಮತ್ತೆ ನಾನು PG ಕಲೀಲಕ್ಕೆ ಹೋದೆ. ಅವ್ರ ಪಾಪ ಬೇರೆ ಬೇರೆ ಕೆಲಸಕ್ಕೆ ಹೋದ್ರು. ಆಮೇಲೆ ನಮ್ಗೆ ಅವ್ರಿಗೆ ಸಂಪರ್ಕ ಆಗಲಿಲ್ಲ. ಅವರು ದೈವಾಧೀನರಾದ್ರಂತ ನಮ್ಗೆ ಆಮೇಲೆ ಗೊತ್ತಾಯ್ತು. ಬಹುಶಃ ನೀವೆಲ್ಲ ಏನು ತಿಳ್ಕೊಂಡ್ರೆ ಗೊತ್ತಿಲ್ಲ, ಆದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೂ ಸಂವಿಧಾನ ಸಮರ್ಪಣಾ ದಿನಾಚರಣೆ ಕಾರ್ಯಕ್ರಮಕ್ಕೂ ವೈದ್ಯರಾಜ್ ಅವರಿಗೆ ಏನು ಸಂಬಂಧ? ಏನ್ ಸಂಬಂಧ ಅಂದ್ರೆ, ನೀವು ಬಹಳ ಬಹಳ ಕೇಳಿರಿ, ಮಹಾತ್ಮ ಜ್ಯೋತಿಬಾ ಫುಲೆ ಹೆಸರು ಕೇಳಿರ್ಬೇಕು ನೀವೆಲ್ಲ. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಏನು ಅವ್ರದ್ದು ಗದ್ದಿಗೆ ಹುಡ್ಕೊಂಡು ಹೋಗ್ತಾರೆ ಗುಡ್ಡದ ಮೇಲೆ ಹೋಗಿ. ಯಾಕಂದ್ರೆ ಶಿವಾಜಿ ಮಹಾರಾಜರ ಬಗ್ಗೆ ಬಹಳ ಅಧ್ಯಯನ ಮಾಡ್ತಾರೆ. ಯಾರು? ಜ್ಯೋತಿಬಾ ಫುಲೆ ಅವರು. ಇಂಥ ಮಹಾನ್ ವ್ಯಕ್ತಿ, ರೈತರಿಗಾಗಿ ಕೆಲಸ ಮಾಡಿದಂತ ವ್ಯಕ್ತಿ, ಆತನ ಸಮಾಧಿ ಎಲ್ಲದಂತೇಳಿ ಹುಡುಕಾಡ್ಕೊತ ಹೋದಾಗ ಆ ಸಮಾಧಿ ಎಲ್ಲ ಕಂಟಿ ಕಮಡಿ ಎಲ್ಲ ಬೆಳೆದಿರ್ತದೆ, ಹೊಲಸು ಹೊಲಸಾಗಿರ್ತದೆ. ಆ ಜ್ಯೋತಿಬಾ ಫುಲೆ ಒಂದು ವಾರ ಆ ಶಿವಾಜಿ ಮಹಾರಾಜರ ಸಮಾಧಿಗೆ ಹುಡುಕಾಡ್ಕೊಂಡು ಕಲ್ಲು ಮುಳ್ಳು ಕಂಟಿ ಮೈ ಎಲ್ಲ ರಕ್ತ ಮಾಡ್ಕೊಂಡು ಆ ಸಮಾಧಿ ಹುಡ್ಕೊಂಡು ಹೋಗ್ತಾನೆ ಜ್ಯೋತಿಬಾ ಫುಲೆ. ಹುಡ್ಕೊಂಡು ಹೋಗಿ ಅಲ್ಲೆಲ್ಲ ತಾನೇ ಅಲ್ಲಿ ಕೂತು ಕಂಟಿ ಕಂಬಿ ಎಲ್ಲ ಸಾಫ್ ಮಾಡಿ ಮತ್ತೆ ಗುಡ್ಡದ ಕೆಳಗೆ ಇಳಿದು ಬಂದು ಹೂವಿನ ಹಾರ, ಹೂವ ಗಿವ್ವ ಇಂಥ ಗಿಡದ ಹೂವ ಒಯ್ದು ಆ ಸಮಾಧಿ ಎದುರಿಟ್ಟು ಪೂಜೆ ಮಾಡ್ತಾನೆ. ಪೂಜೆ ಮಾಡಿ ಜ್ಯೋತಿಬಾ ಫುಲೆ ಆ ಸಮಾಧಿಗೆ ಬೇಡ್ಕೋತಾನ. ಜ್ಯೋತಿಬಾ ಫುಲೆ ಶಿವಾಜಿ ಮಹಾರಾಜರ ಅದಕ್ಕೆ ಬೇಡ್ಕೋತಾನ, ಸಮಾಧಿ ಬೇಡ್ಕೊಂಡು ಅದರಿಂದ ಪ್ರೇರಣೆ ಕೊಡು ಗುರುವೇ ಅಂತ ಬೇಡ್ಕೋತಾನ. ನನ್ನ ಹೋರಾಟ ಪ್ರಾರಂಭ ಮಾಡಿದ್ದೀನಿ, ಅದಕ್ಕ ಶಿವಾಜಿ ಮಹಾರಾಜ್ ನೀನು ನನಗೆ ಪ್ರೇರಣೆ ಆಗಬೇಕು ನನ್ನ ಹೋರಾಟಕ್ಕಂತ ಬೇಡ್ಕೋತಾನ. ಅದಕ್ಕ ನಾವು ಸುಲೇಪೇಟದಲ್ಲಿ ಇಂಥ ಮಹಾನ್ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಾಗಿ ನಮ್ಮ ಎಸ್ ಎನ್ ವೈದ್ಯರಾಜ್ ಅವರದು ನಮ್ಗೆ ಪ್ರೇರಣೆ ಬೇಕು ಅಂತ ನಾವೆಲ್ಲ ಬೇಡ್ಕೊಳ್ತಾ ಇದ್ದೀವಿ. ಬಹಳ ದೊಡ್ಡ ವ್ಯಕ್ತಿ ಅವರು. ನಮ್ಮ ಮಲ್ಲಿಕಾರ್ಜುನ ಮಾಳಿಗೆಯವರು, ಇನ್ನು ಅನೇಕ ಜನ ಸ್ನೇಹಿತರು. ನನಗನ್ಸದ ಅವರ ಸವಿ ನೆನಪಿಗಾಗಿ ಅವರು ಅಮ್ಮವರು, ಅವ್ರ ಜೊತೆ, ಅವ್ರ ನೆಂಟರ ಜೊತೆ, ಅವ್ರ ಸ್ನೇಹಿತರ ಜೊತೆ, ಅವ್ರು ಯಾರ್ಯಾರಿಗೆ ಭೇಟಿಯಾಗ್ಯಾರ, ಅವ್ರದೆಲ್ಲ ಇತಿಹಾಸ ಕೇಳ್ಕೊಂಡು ಅವ್ರ ಸವಿ ನೆನಪಿಗೆ ಒಂದು ಗ್ರಂಥವನ್ನು ಬರ್ತಕ್ಕಂಥದ್ದು ನಿಮ್ ಬಹಳ ದೊಡ್ಡ ಜವಾಬ್ದಾರಿ ಅದು. ಇದು ಯಾಕಂದ್ರೆ ಮುಂದಿನ ಪೀಳಿಗೆಗೆ ಏನೋ ಬಹುಶಃ ನನಗೆ ಗೊತ್ತದ ಅಷ್ಟೇ, ನಮ್ಮ ಮುಂದಿನ ಪೀಳಿಗೆಗೆ ಅವ್ರ ಹೆಸರು ಅಜರಾಮರವಾಗಿರ್ಬೇಕಂದ್ರ ಪುಸ್ತಕಗಳಲ್ಲಿ ದಾಖಲಾತಿ ಆಗಬೇಕು. ಮುಂದಿನ ಪೀಳಿಗೆ ಗೊತ್ತಾಗಬೇಕಲ್ಲ, ಎಸ್ ಎನ್ ವೈದ್ಯರಾಜರು ಯಾರು, ಎಲ್ಲಿದ್ರು, ಎಲ್ಲಿ ಸಾಲಿ ಕಲ್ತರು, ಅವ್ರ ಊರು ಯಾವುದು, ಎಷ್ಟು ಕಲ್ತಿದ್ರು, ಏನೇನ್ ಕೆಲಸ ಮಾಡಿದ್ರು, ಅಥವಾ ಕೆಲಸ ಸಮಾಜ ಸೇವೆ ಮಾಡುವಾಗ ಅವ್ರು ಏನೇನು ಕಷ್ಟ ಅನುಭವಿಸಿದ್ರು, ಅವ್ರು ಏನೇನು ತೊಂದರೆ ಆಯ್ತು. ಹೌದಲ್ಲ? ಮನುಷ್ಯ ಒಂದೇ ಸಲ ಒಮ್ಮೆ ಮೆಟ್ಟಲು, ಒಮ್ಮೆ ಲಾಸ್ಟ್ ಮೆಟ್ಟಲು ಏಳಕ್ ಆಗೋದಿಲ್ಲ. ಆ ಮೆಟ್ಟಲು ಏರುವಾಗ ಅವ್ರಿಗೆ ಏನೇನು ತೊಂದರೆ ಆಯ್ತು, ಎಷ್ಟು ಕಷ್ಟಗಳಿದ್ರು ಅವರು ಅನ್ನುವಂತಹ ಅವರ ಬದುಕಿನ ಬುತ್ತಿ, ದಾರಿ ದೀಪ ಮುಂದಿನ ಪೀಳಿಗೆ ದೀವಿಗೆ ಆಗ್ಬೇಕು. ಅದಕ್ಕ ಈ ಸಮಾಜದ ವತಿಯಿಂದ ಇವತ್ತು ನಾವು ಎಸ್ ಎನ್ ವೈದ್ಯರಾಜ್ ಅವ್ರದ್ದು ಅನೇಕ ನೆನಪುಗಳನ್ನ, ಬಹುಶಃ ನನಗೆ ಬಹಳಷ್ಟು ಗೊತ್ತಿಲ್ಲ, ಅವ್ರ ಹೆಸರು ಕೇಳಿದ್ದೀನಿ, ಅದರಿಂದ ನಾನು ಪ್ರೇರಿತ ಆಗಿದ್ದೀನಿ, ನಾನು ಇನ್ಸ್ಪೈರ್ ಆಗಿದ್ದೀನಿ. ಆದ್ರೆ ನನ್ನಂತ ಅನೇಕ ಜನ ಅವ್ರ ಒಡನಾಟದಲ್ಲಿ ಇದ್ದವರ, ಅವ್ರ ಜೊತೆ ಕೆಲಸ ಮಾಡಿದವರ, ಅವರ ಕಷ್ಟಗಳಲ್ಲಿ, ಅವರ ನೋವುಗಳಲ್ಲಿ ಭಾಗಿಯಾದವರ. ನೀವೇ ಹೇಳಿದ್ರಿ, ಇಲ್ಲಿ ಒಬ್ಬರು ಅಮೀನ್ ಸಾಬ್ ಇದ್ರು, ಮಾರುತಿ ಅಮೀನ್ ಗಾಂವ್ಕರ್. ಆ ಗಾಂವ್ಕರ್ ಅಂತಕ್ಕಂಥ, ಅಮೀನ್ ಸಾಬ್ ಅಂತಕ್ಕಂಥದ ಪೋಸ್ಟಿಗೆ, ಹುದ್ದೆಗೆ ಹೆಸರು ತಂದು ಕೊಟ್ಟವ್ರೆ ಮಾರುತಿ ಅಮೀನ್ ಸಾಬ್. ಅವಾಗ ಇನ್ನ ನಾವು ಸಣ್ಣವರಿದ್ದೇವೆ, ಸಣ್ಣವರಿದ್ದೇವೆ ಇನ್ನ. ಅವರು ಅಲ್ಲಿ ಬ್ರಿಡ್ಜ್, ಇನ್ನ ಬ್ರಿಡ್ಜ್ ಇತ್ತು ಅಲ್ಲಿ. ಅವ್ರು ಪಟ್ಪಟಿ HD ಗಾಡಿ ಅಂತಂದ್ರೆ ಜನ ಆಟೋಮೆಟಿಕ್ ಎದ್ದು ಓಡೋಗ್ತಿರು. ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಗಿಡ ಇತ್ತು, ಮಾವಿನ ಗಿಡ. ಅಲ್ಲಿ ಟೀಚರ್ ಇದ್ರ, ಯಾರೋ ಶಿಕ್ಷಕ ಕೂತಿದ್ರೆ ಹೇಳ್ತಾರ ಅಲ್ಲಿ, ಅಲ್ಲಿ ಯಾರೋ ಕೂತಾರ, ಅವ್ರಿಗೆ ಎಬ್ಬಿಸ್ಕೊಳ್ತಾರೆ ಅಂತ ಹೇಳ್ತಾರೆ. ಟೀಚರ್ ಹೊಡಿತಿಲ್ಲ ಅವ್ರು. ಹಂಗ ನಮ್ಮ ಮಾರುತಿ ಗಾಂವ್ಕರ್ ಸಾಹೇಬ್ರದ್ದು ಬಹಳ ದೋಸ್ತಿ, ಬಹಳ ಒಡನಾಟ. ಅಂತವ್ರ ಕಡೆಯಿಂದ ಕೇಳಿ ತಿಳ್ಕೊಂಡು ಇದು ಪುಸ್ತಕ ರೂಪದಲ್ಲಿ ಆಗ್ತಕ್ಕಂಥದ್ದು ಬಹಳ ಅವಶ್ಯಕತೆ. ಅದಕ್ಕ ನಾನು ಹೆಚ್ಚು ಮಾತುಗಳನ್ನು ಹೇಳಕ್ ಹೋಗೋದಿಲ್ಲ. ಈ ದೇಶದಲ್ಲಿ ಏನು ಭಾರತ ದೇಶ ಇದಲ್ಲ, ಭಾರತ ದೇಶದಲ್ಲಿ OBCಗಳ ಸಂಖ್ಯೆ 52% ಅದ. ಆ 52%